ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ತುಳಸಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಕ್ಷಮಸ್ರಿ, ಸ್ವಲ್ಪ ನನಗೆ ಆರೋಗ್ಯ ಚಲೋ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಇಷ್ಟು ದಿನ. ಸೊ ಇವಾಗ ನಾನು ನಿಮ್ಗೆ ಇವತ್ತು ಅಷ್ಟು ಮಂದಿ ಹೇಳಕ್ಕೆ ಹೊರಟೇನಂತಂತಂದ್ರೆ ಒಂದು ವ್ರತ ಅದ ರೀ. ಆ ವ್ರತ ನಿಮ್ಗೆ ಎಲ್ಲರೂ ಮಾಡ್ಬೋದು. ಅವ್ರದ್ದು ಏನು ಮನ್ಸ್ನಾಗ ಏನು ಆಸೆ ಅಂದ್ಕೊಂಡಿರ್ತಾರೆ, ಇಷ್ಟಾರ್ಥ ಏನು ಅಂದ್ಕೊಂಡಿರ್ತಾರೆ, ಅದ್ರ ಸಲುವಾಗಿ ಬೇಗ ಅಂದ್ರೆ ಬೇಗ ಫಲ ಕೊಡುವಂಥ ಒಂದು ಇದು ವ್ರತ ಅದ. ಸೊ ಈ ವ್ರತ ಅಂತಂತಂದರೆ ನಾನು ಈ ವ್ರತ ಮಾಡೀನಿ. ಈ ವ್ರತ ಬಂದುಬಿಟ್ಟು ಇವಾಗ ಎಲ್ಲರೂ ಹೇಳ್ತಾರಲ್ರಿ, ಏನಪ್ಪ ಎಷ್ಟು ದೇವ್ರನ್ನ ಕೇಳ್ಕೋಬೇಕು, ಎಷ್ಟು ಪೂಜೆಗಳನ್ನ ಮಾಡಬೇಕು, ಎಷ್ಟು ವ್ರತಗಳನ್ನ ಮಾಡಬೇಕು, ನಮ್ಮ ಕೆಲಸನೇ ಆಗವಲ್ದಲ್ಲ, ನಾನು ಇದು ಕೆಲಸ ಅಂದ್ಕೊಂಡು ನನ್ನ ಕೆಲಸನೇ ಆಗವಲ್ದಲ್ಲ ಅಂತ ಎಷ್ಟೋ ಮಂದಿ ಬೇಸರ ಪಟ್ಕೊಂಡಿರ್ತಾರೆ. ಗಂಡಾಗಲಿ ಹೆಣ್ಣಾಗಲಿ ಈ ವ್ರತವನ್ನು ಮಾಡ್ಬೋದು. ಇವಾಗ ಒಂದು ವ್ರತ ಏನಪ್ಪ ಅಂತಂದರೆ 16 ಸೋಮವಾರಗಳ ಒಂದು ವ್ರತ ಇದು. ನಾನು ಈ ವ್ರತ ಮಾಡೀನಿ ರೀ. 16 ಸೋಮವಾರ ಮಾಡಿದ್ರೆ ನನಗೆ 11 ಸೋಮವಾರದ ಒಳಗೆ ನನಗೆ ಇದು ವ್ರತ ಫಲ ಕೊಟ್ಟದ. ಭಾಳ ಅಂದ್ರೆ ಭಾಳ ಜಲ್ದಿನೇ ಫಲ ಕೊಟ್ಟದ ನನಗೆ. ನಾನು ಅಂದ್ಕೊಂಡಿದ್ದೆ 16 ಸೋಮವಾರ ತನಕ ಹೋಗ್ತೇನಪ್ಪ ಅಂದ್ಕೊಂಡಿದ್ದೆ, ಇಲ್ಲ ನನಗೆ 11 ಸೋಮವಾರದಾಗೆ ನನಗೆ ಫಲ ಕೊಟ್ಟದ. ಅಂದ್ರೆ ನಿಮಗಿದು ಮಾಡಬೇಕಾದ್ರೆ ಮನೇಲಿ ಸ್ಪೆಷಲಾಗಿ ಆವತ್ತಿನ ದಿವಸ ನಾನ್ ವೆಜ್ ಮಾಡೇಬಾರ್ದು. ನೀವು ಯಾವ ದಿನ ಮಾಡಿಕೊಂಡ್ರೂ ಪರವಾಗಿಲ್ಲ. ಇದು ನಿಮಗೆ ಆಯ್ತವಾರ ಅಂದರೆ ಭಾನುವಾರ, ಭಾನುವಾರದ ನಿಮಗೆ ಅಂದರೆ ನೀವು ಗುರುವಾರ ಶುಕ್ರವಾರ ಯಾವಾಗ ಮಾಡಿಕೊಂಡ್ರು ಭಾನುವಾರ ಮನೆ ಮತ್ತೆ ಸ್ವಚ್ಛ ಮಾಡಿಕೊಂಡು ಮತ್ತೆ ಸೋಮವಾರನ ಮತ್ತೆ ಸ್ಟಾರ್ಟ್ ಮಾಡ್ಬೇಕು. ಇದು ನಿಮಗೆ ವ್ರತನ. ಇದು ನಿಮಗೆ ಹೆಂಗೆ ಮಾಡಬೇಕಪ್ಪ ಅಂತಂದರೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಕೆಲಸ ಮಾಡಿಕೊಂಡು ನಿಮಗೆ ಒಂದು ಮನೆಯಲ್ಲಿ ಯಾವುದು ಅಲ್ಲ ಪಾರ್ವತಿ ಮತ್ತು ಶಿವಂದು ಒಂದು ಫೋಟೋ ಇದ್ದರೆ ಸಾಕು, ಇನ್ನೇನು ಬೇಕಾಗಲ್ಲ. ಮನೆಯಲ್ಲಿ ಗಂಧ ಇದ್ದರೆ ಗಂಧ ಹಚ್ಚಿ ಫೋಟೋಕ್ಕೆ, ಫೋಟೋನ ಸ್ವಲ್ಪ ಸ್ವಚ್ಛವಾಗಿ ಒರೆಸಿ ಗಂಧ ಹಚ್ಚಿ ಫೋಟೋಕ್ಕೆ ಗಂಧ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ತಲೆ ಮೇಲೆ ಸ್ನಾನ ಮಾಡಬೇಕು. ಗಂಧ ಹಚ್ಚಿ ಪೂಜೆ ಮಾಡಿಕೊಂಡು ಏನೂ ಕುಡಿಬಾರ್ದು, ಏನೂ ತಿನ್ನಬಾರ್ದು. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ತುಪ್ಪದ ದೀಪ ಹಚ್ಚಿ ದೇವರಿಗೆ ತುಪ್ಪದ ದೀಪ ಹಚ್ಚಿಬಿಟ್ಟು ಗೆಜ್ಜೆ ವಸ್ತ್ರ ಏರಿಸಿ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡಿ, ಪೂಜೆ ಮಾಡಿಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಏನೂ ತಿನ್ನಬಾರ್ದು. ನಾನೇನೂ ತಿಂದಿಲ್ಲ, ಯಾಕಂತಂದರೆ ಇವಾಗ ನಾವು ಒಂದು ಪೂಜೆ ಮಾಡ್ತೀವಿ ಅಂತಂದರೆ ಆ ಪೂಜೆನ ಸ್ವಲ್ಪ ಬೇಗ ಫಲ ಕೇಳ್ತೀವಿ ಅಂತಂದರೆ ಅದಕ್ಕೋಸ್ಕರ ನಾನು ಸ್ವಲ್ಪ ಮಾಡಬೇಕಾಗತ್ತಲ್ಲ. ಸೊ ನಂದು ನಾನು ಹೇಳ್ತಾ ಇದ್ದೀನಿ ನಿಮಗೆ, ಏನೂ ತಿನ್ನಬಾರ್ದು ಸಾಯಂಕಾಲ 6 ಗಂಟೆವರೆಗೂ ತಿನ್ನಬಾರ್ದು. ಅವಾಗ ನೈವೇದ್ಯ ಬೆಳಗ್ಗೆ ಒಂದು ನೀವು ಒಂದು ಸಣ್ಣ ಬಟ್ಲಲ್ಲಿ ಕಲ್ಸಕ್ಕರೆ ಇಟ್ಟರೂ ಕೂಡ, ಕಲ್ಸಕ್ಕರೆ ಸಕ್ಕರೆ ಇಟ್ಟರೂ ಕೂಡ, ದೇವರು ಭಕ್ತಿಯಿಂದ ಇಟ್ಟರೂ ಕೂಡ ದೇವ್ರಿಗೆ ತುಂಬ ಖುಷಿ ಆಗುತ್ತೆ. ಯಾಕಂತಂದರೆ ನೀವು ಅಷ್ಟು ಭಕ್ತಿ ಮಾಡ್ತಿರೋದ್ರಿಂದ ಇವಾಗ ಸಾಯಂಕಾಲದವರೆಗೂ ಅಷ್ಟೇ ಇರಬೇಕು. ಅಷ್ಟೇ ಇದ್ದು ಸಾಯಂಕಾಲ ಮತ್ತೆ ದೇವ್ರಿಗೆ ತುಪ್ಪದ ದೀಪ ಹಚ್ಚಿ ನಮಸ್ಕಾರ ಮಾಡಿ, ನೀವು ಮನೇಲಿ ಹಣ್ಣು ಯಾವುದು ಸೇಬು ಹಣ್ಣಿದ್ರೆ ಸೇಬು ಹಣ್ಣು, ಬಾಳೆಹಣ್ಣು ಅಥವಾ ನಿಮಗೆ ದ್ರಾಕ್ಷಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಹಣ್ಣಿಟ್ಟು ಆ ಹಣ್ಣನ್ನು ದೇವರಿಗೆ ನೈವೇದ್ಯ ಮಾಡಿಬಿಟ್ಟು ಅದೇ ಹಣ್ಣನ್ನು ನೀವು ಸ್ವೀಕರಿಸ್ಬೇಕು, ಅಂದರೆ ನೀವು ತಿನ್ನಬೇಕು. ಅಷ್ಟನ್ನು ಬಿಟ್ಟರೆ ನೀವು ಏನೂ ತಿನ್ನಬಾರ್ದು, ಏನೂ ಕುಡಿಬಾರ್ದು. ಮತ್ತು ನೀವು ಮತ್ತೆ ಮಂಗಳವಾರ ಬೆಳಿಗ್ಗೆವರೆಗೂ ನೀವೇನೂ ತಿನ್ನಬಾರ್ದು. ಇಷ್ಟು ಮಾಡಿ ಸಾಯಂಕಾಲ ಮತ್ತೆ ಸಾಯಂಕಾಲ ಪೂಜೆ ಮಾಡಿ ಅವು ಹಣ್ಣು ತಿಂದು ಮಲ್ಕೋಬೇಕು. ಮತ್ತು ಬೆಳಗ್ಗೆ ನೀವು ಯಥಾ ಪ್ರಕಾರ ನಿಮ್ದೇನು ಇರುತ್ತೆ, ನೀವು ಟೀ ಕಾಫಿ ಮತ್ತು ತಾವು ಅದನ್ನ ಸ್ವೀಕಾರ ಮಾಡ್ಬೋದು. ಸೊ ಇಷ್ಟು ಮಾಡಿದ್ರೆ ಒಂದು ಸೋಮವಾರದ ವ್ರತ ಸಂಪೂರ್ಣ ಆಗುತ್ತೆ. ಇದನ್ನು ತುಂಬ ಜನಕ್ಕೆ ಉಪಯೋಗ ಆಗಲಿ ಅಂತ ಅಂದ್ಕೊಂಡು ನಾನು ಈ ವ್ರತವನ್ನು ನಾನು ಕೂಡ ಮಾಡಿದ್ದೀನಿ. ನನಗೆ ಇಷ್ಟಾರ್ಥ ಸಿದ್ಧಿ ಆಗಿದೆ. ನಾನು ಏನು ಅಂದ್ಕೊಂಡಿದ್ದೀನೋ ಆ ಕೆಲಸ ನನಗೆ ತುಂಬ ಬೇಗನೆ ಆಗಿದೆ. ಸೊ ನಿಮಗೂ ಜಲ್ದಿ ಆಗಲಿ ಅಪ್ಪ ಅಂತ ಈ ಈ ಈ ಒಂದು ನಿಮ್ಗೆ ವ್ರತ ಹೇಳ್ಕೊಡ್ಲಿಕತ್ತೀನಿ. ನಿಮ್ಗೆ ಏನಾದರೂ ಸ್ವಲ್ಪ ಇದ್ರಾಗ ಡೌಟ್ಸ್ ಇದ್ರೆ ನಿಮ್ಗೆ ಕ್ಲಾರಿಫೈ ಮಾಡ್ಕೊಲಿಕ್ಕೆ ಕಮೆಂಟ್ ಮಾಡಿರಿ. ಕಮೆಂಟ್ ಹಾಕ್ರೆ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ ಏನನ್ನೋದು, ಓಕೆನಾ? ಇನ್ನೊಂದು ಸರ್ತಿ ಹೇಳ್ತಾ ಇದ್ದೀನಿ, ಈ ಒಂದು ವ್ರತ ಮಾಡಬೇಕಾದ್ರೆ ನಾನ್ ವೆಜ್ ಮನೇಲಿ ಮಾಡಬಾರ್ದು ಆ್ಯಂಡ್ ತಿನ್ನಬಾರ್ದು, ಇದೊಂದು ಹೇಳ್ತಾ ಇದ್ದೀನಿ ನಿಮಗೆ ನಾನು. ಮತ್ತು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಯಾಕಂತಂದ್ರೆ ಅವ್ರವ್ರ ಕೆಲಸ ಆಗ್ಬೇಕಂತಂದ್ರೆ ಯಾರಿಗೆ ಇಷ್ಟ ಇರಂಗಿಲ್ಲ ಹೇಳ್ರಿ. ಏನೇ ಕಷ್ಟಪಟ್ಟರೂ ಕೂಡ ನಮ್ಗೆ ಈ ಕೆಲಸ ಆಗಬೇಕಪ್ಪ, ಈ ಕೆಲಸ ಮಾಡ್ಲಿಕ್ಕೆ ನಾ ಏನು ಮಾಡ್ಲಿಕ್ಕೂ ಸಿದ್ಧ ಇದ್ದೀನಿ ಅಂತಂದು ಹಂಗೆ ಅನ್ಸೋದಾಗಲಿ, ಯಾರ್ಯಾರಿಗೆ ಏನೇನು ಕೆಲಸ ಆಗಬೇಕಲ್ಲ ಈ ಒಂದು ವ್ರತ ಮಾಡಿರಿ. ಖಂಡಿತ ಅಂತಂದರೆ 100ಕ್ಕೆ 100ಅಲ್ಲ, 100ಕ್ಕೆ 201% ನಿಮಗೆ ಫಲ ಕೊಡ್ತದೆ. ಯಾಕಂತಂದ್ರೆ ನಾನು ಮಾಡೀನಿ ಇದು ಒಂದು ವ್ರತ, ಅದಕ್ಕೋಸ್ಕರ ನಿಮ್ಗೆ ಹೇಳಲಿಕತ್ತೀನಿ. ನಿಮಗೂ ಹೆಲ್ಪ್ ಆಗಲಿ, ಮತ್ತು ನಿಮ್ಮದು ಸಂಬಂಧಿಕರು ಮತ್ತು ನಿಮ್ಮ ಫ್ರೆಂಡ್ಸು ಯಾರು ಟೋಟಲಿ ಯಾರೇ ಪ್ರಾಬ್ಲಮ್ಸಲ್ಲಿದ್ದರು ಅವ್ರಿಗೂ ಈ ಒಂದು ವ್ರತನ ಅವ್ರಿಗೂ ಕೂಡ ಕಳಿಸ್ರಿ, ಅವ್ರಿಗೂ ಕೂಡ ನಿಮ್ಲಿಂದ ಒಂದು ಹೆಲ್ಪ್ ಆಗ್ತದೆ. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗತ್ತೆ ಅಂತ ಅನ್ಕೋತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಗೆ ಬಾಜು ಒಂದು ಬೆಲ್ ಐಕನ್ ಕಾಣುತ್ತಲ್ಲ, ಕ್ಲಿಕ್ ಮಾಡಿರಿ. ನಿಮ್ಗೆ ನಾ ವಿಡಿಯೋ ಯಾವಾಗೇ ಮಾಡಲಿ ನಿಮ್ಗೆ ವಿಡಿಯೋ ಅಷ್ಟು ನಿಮ್ಗೆ ಬರ್ತಾವೆ, ಓಕೆನಾ? ಧನ್ಯವಾದಗಳು. Thank you.